ನಮ್ಮ ನಡೆಯ ಮೂಲಕ ನಾವು ತೋರಿಸ್ಬೇಕಾಗಿದೆ. ಹಾಗಾಗಿ ನಾವು ಭಾನುವಾರ ದಿನ ನಾವು ಹೋಗ್ತಾ ಇದ್ದೀವಿ.
ಕಾಂಗ್ರೆಸ್ ಸರ್ಕಾರ ಏನ್ ಹೇಳುತ್ತೆ ಅಂತಂದ್ರೆ, ನಾವು SIT ರಚನೆ ಮಾಡಿದ್ರಿಂದಲೇ ಸತ್ಯ ಹೊರಗೆ ಬಂತು. ಒಂದು ವೇಳೆ ಮಾಡಿಲ್ಲ ಅಂತಂದ್ರೆ ಇವರೆಲ್ಲ ಮಾತಾಡ್ತಿದ್ರ, ಈಗ ಬಿಜೆಪಿ ಅವರಾಗ್ಲಿ JDS ಅವರಾಗ್ಲಿ ಈಗ ಮಾತಾಡ್ತಾ ಇದ್ದೀರಾ ಎಲ್ಲರೂ. SIT ರಚನೆ ಮಾಡಿದ್ರಿಂದ ಸತ್ಯ ಹೊರಗೆ ಬಂತು ಅಂತ ಅವ್ರು ಹೇಳ್ತಿರೋದು.
ಪ್ರಾರಂಭದಲ್ಲಿ ಮುಖ್ಯಮಂತ್ರಿಗಳಿಗೆ SIT ರಚನೆ ಮಾಡಬೇಕು ಅಂತಕ್ಕಂಥದ್ರ ಬಗ್ಗೆ ಬಹುಶಃ ಅಷ್ಟು ಅವರ ಮನಸ್ಸು ಇರಲಿಲ್ಲ ನಾವು ನೋಡ್ದಂಗೆ. ಬಟ್ ಅದಾದಮೇಲೆ ನಮಗೆ ಇರ್ತಕ್ಕಂಥ ನಮ್ಮ ಕೆಲವೊಂದಷ್ಟು ರಿಲಯಬಲ್ ಸೋರ್ಸ್ಗಳೇನಿದೆ, ಒಂದಷ್ಟು ಮುಖ್ಯಮಂತ್ರಿಗಳ ಒಡನಾಟದಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳು ಮುಖ್ಯಮಂತ್ರಿಗಳ ಮೇಲೆ ಒಂದು ಪ್ರೆಷರನ್ನು ಹಾಕಿ ಈ ಒಂದು SITಯನ್ನು ಒಂದು ತನಿಖೆ ಮೂಲಕ ರಚನೆ ಮಾಡ್ತಕ್ಕಂಥದ್ದಕ್ಕೆ ಮುಂದಾದರು ಅಂತಕ್ಕಂಥದ್ದು ನಮಗೆ ಇರ್ತಕ್ಕಂಥ ಒಂದು ಮಾಹಿತಿ. ಆದರೆ ಇವತ್ತು ಯಾರೋ ಅಲ್ಟಿಮೇಟ್ಲಿ ಆಯಿತು SIT ನೀವು ಯಾರೋ ಒಬ್ಬ ಈ ಮಾಸ್ಕ್ ಮ್ಯಾನು ಅದೆಂಥದ್ದೋ ಒಂದು ಬುರುಡೆ ತಗೊಂಬಂದು ಕೊಟ್ಟ ಅಂತ ಹೇಳಿದ್ರಲ್ಲ, ಪ್ರಾಥಮಿಕವಾಗಿ ಇವತ್ತು ಆತನ ಹಿನ್ನೆಲೆ ಏನು, ಅವನ ಬಗ್ಗೆ ನೀವು ಫಸ್ಟ್ ತನಿಖೆ ಮಾಡಬೇಕಾಗಿತ್ತು. Who is a reliable source? ಅವನೊಂದು ಸೂಕ್ತವಾದಂಥ ವ್ಯಕ್ತಿಯನ್ನು ಅಷ್ಟು ಗಂಭೀರವಾಗಿ ತಗೋಬೋದಾ ಇದು SIT ತನಿಖೆ ಮಾಡಲಿಕ್ಕೆ ಅಂತದ್ದು ಕೂಡ ಪ್ರಶ್ನೆ ಮೂಡ್ತದೆ. ಬಟ್ ಆತ ಬಂದು ಇತ್ತೀಚಿನ ದಿನಗಳಲ್ಲಿ ಮಾಧ್ಯಮದಲ್ಲಿ ಏನೇನು ಹೇಳಿದ್ದಾರೆ ಎಲ್ಲ ನೋಡಿದ್ರೆ, ಎಲ್ಲ ಕನ್ಫೆಸ್ಕೇಟ್ ಮಾಡಿದ್ರಲ್ಲ, ಅವರೇ ಕನ್ಫೆಸ್ ಮಾಡಿದ್ನಲ್ಲ ಆತ ವ್ಯಕ್ತಿ.
ಸರ್, ಎಲ್ಲೊಂದು ಕಡೆ ಈ ಪ್ರಕರಣ ಆಗಕ್ಕಿಂತ ಮುಂಚೆ ನಿಮಗೆ ಗೊತ್ತಿರ್ಲಿಲ್ವಾ? ನೀವು ನಮ್ಮ ಜೊತೆ ಅಂದ್ರೆ ಧರ್ಮಸ್ಥಳ ಜೊತೆ ನಾವಿದೀವಿ, ಧರ್ಮಾಧಿಕಾರಿ ಜೊತೆ ನಾವಿದೀವಿ ಅಂತ ಎಲ್ಲ ಆಗೋದ್ಮೇಲೆ ಈಗ ಹೇಳ್ತಾ ಇರೋದು ಎಷ್ಟು ಮಟ್ಟಿಗೆ ಸರಿ ಸರ್?
ಯಾವತ್ತಿಗೂ ಕೂಡ ಸನ್ಮಾನ್ಯ ಕುಮಾರಣ್ಣ ಅವರು ಡೆಲ್ಲಿಲಿದ್ದಾಗಲೂ ಕೂಡ ಧರ್ಮಾಧಿಕಾರಿಗಳು ವೀರೇಂದ್ರ ಹೆಗ್ಡೆ ಅವ್ರ ಜೊತೆ ದೂರವಾಣಿ ಮೂಲಕ ಮಾತಾಡಿದ್ರು. ನೈತಿಕವಾದಂಥ ಒಂದು ಬೆಂಬಲವನ್ನು ಜನತಾದಳ ಪಕ್ಷ ಯಾವತ್ತಿಗೂ ಕೂಡ ಧರ್ಮಸ್ಥಳದ ಜೊತೆಯಲ್ಲಿ ನಿಂತಿದ್ದೇವೆ. ಆದರೆ ಇತ್ತೀಚೆಗೆ ಇದು ನಮ್ಮ ಪ್ರಶ್ನೆ ಅಲ್ಲ, ಇಲ್ಲಿ ಕಾಂಗ್ರೆಸ್ಸಿಗರೇ, ಇಲ್ಲಿ ಬಾಬಣ್ಣ ಅವರು ಕೂತಿದ್ದಾರೆ, ಹೌಸ್ನಲ್ಲಿ ತುಂಬ ಚರ್ಚೆ ಆಗಿದೆ ಈ ವಿಚಾರವಾಗಿ, ನೀವು ಸಾಕ್ಷಿ ಇದ್ದೀರಾ. ಎಲ್ಲೋ ಒಂದು ಕಡೆ ಕಾಂಗ್ರೆಸ್ಸಿಗರ ಶಾಸಕರ ಮನಸ್ಸುಗಳಲ್ಲೇ ಒಂದು ಅನುಮಾನ ಕಾಡ್ತಾ ಇತ್ತು, ಇಲ್ಲ ಇದು ನಾವು ಮಾಡ್ತಾ ಇರೋದು ದಾರಿ ಸರಿಯಲ್ಲ, ಇದು ತಪ್ಪು, ಇದನ್ನ ಹೋಗ್ತಾ ಇರೋ ದಾರಿ ಸರಿಯಲ್ಲ ಅಂತ ಅವ್ರಿಗೆ ಇವತ್ತು ಅನ್ಸಕ್ಕೆ ಶುರು ಆಗಿದೆ. ಆದರೆ ನಮ್ಮ ಪಾಯಿಂಟ್ ಇಷ್ಟೇ, ಇವತ್ತು SIT ರಚನೆ ಮಾಡಿದ್ರಿ ಸರಿ, ಬಟ್ ಯಾರನ್ನ ನೋಡಿ ನೀವು SIT ರಚನೆ ಮಾಡಿದ್ರಿ? ಆ ವ್ಯಕ್ತಿಯ ವೇಟೇಜ್ ಏನು, ಆ ವ್ಯಕ್ತಿಯ ಹಿನ್ನೆಲೆ ಏನು, ಆತನ ಫಸ್ಟ್ ನೀವು ತನಿಖೆ ಮಾಡಬೇಕಾಗಿತ್ತು, ಆತನ ಹಿನ್ನೆಲೆಯನ್ನು ಹುಡ್ಕೊಂಡು ಹೋಗ್ಬೇಕಾಗಿತ್ತು ಫಸ್ಟ್. ನೀವು ಅದನ್ನು ಮಾಡಲಿಲ್ಲ. ಯಾರೋ ಬಂದರು ಹೇಳಿದ್ರು, ಅದೆಲ್ಲೋ ಒಂದು 17 ಜಾಗ ತೋರಿಸ್ತೀನಿ, ಅದೆಲ್ಲೋ ಬುರುಡೆಗಳಿದೆ, ಮಾಸ್ ಮರ್ಡರ್ ಆಗಿದೆ ಅಂತ ಹೇಳಿದ್ರು, ತಕ್ಷಣ ಅವ್ರನ್ನ ನೋಡಿ SIT ಮಾಡಿಬಿಟ್ರೆ ಅನ್ನೋದು ಪ್ರಶ್ನೆ.
ಮೈಲೇಜ್ ತಗೊಳಕ್ ಹೋಯ್ತಾ ರಾಜ್ಯ ಸರ್ಕಾರ, ಈಗ ಅವ್ರಿಗೆ ತಿರುಗ್ಬಾಣ ಆಯ್ತಾ?
ಅಲ್ಲ, ಈಗ ಧರ್ಮದ ವಿಚಾರದಲ್ಲಿ ಯಾರು ಕೂಡ ಮೈಲೇಜ್ ಅಂತಕ್ಕಂಥ ಪದ ಬಳಕೆ ಮಾಡ್ತಕ್ಕಂಥದ್ದು ನನ್ನ ಅಭಿಪ್ರಾಯದಲ್ಲಿ ವೈಯಕ್ತಿಕವಾಗಿ ಅದು ಸೂಕ್ತ ಅಲ್ಲ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಏನು ಮೈಲೇಜ್ ತಗೊಳಕ್ ಹೋಗ್ಬೇಕು ಸರ್ ಇದರಲ್ಲಿ ಧರ್ಮಸ್ಥಳದ ವಿಚಾರದಲ್ಲಿ?
ಕಾಂಗ್ರೆಸ್ನವ್ರು ಹೇಳ್ತಾ ಇರೋದು ಬಿಜೆಪಿ ಮತ್ತೆ JDS ಅವರು SIT ರಚನೆ ಮಾಡಿದಾಗ ಸ್ಟಾರ್ಟಿಂಗ್ welcome ಮಾಡಿದ್ರು.
ಈಗ ಪೊಲಿಟೈಸ್ ಮಾಡ್ತಾ ಇದ್ದಾರೆ, ರಾಜಕೀಯವಾಗಿ ಇದು ಬಳಸ್ಕೊಂತಾ ಇದ್ದಾರೆ ಅಂತ ಕಾಂಗ್ರೆಸ್
ಈಗ ಇಂಟೆಲಿಜೆನ್ಸ್ ಇರ್ತಕ್ಕಂಥದ್ದು ಸರ್ಕಾರಕ್ಕೆ ಮಾಹಿತಿ ಕೊಡ್ತಕ್ಕಂಥದಕ್ಕೆ. ವಿರೋಧ ಪಕ್ಷದವ್ರ ಜೊತೆ ಏನು ಇಂಟೆಲಿಜೆನ್ಸ್ ಅವ್ರು ಬಂದ್ಬಿಟ್ಟು ರಾತ್ರಿ ಕೂತ್ಕೊಂಡು ಬೆಳಗ್ಗೆ ಎಲ್ಲ ಏನಾಗಿದೆ, ರಾಜ್ಯದ ಸಮಸ್ಯೆ ಏನಾಗಿದೆ ಅಂತ ನಮ್ಗೇನು ಮಾಹಿತಿ ಕೊಡ್ಲಿಕ್ಕಿಲ್ಲ ಅವರು. ಇಂಟೆಲಿಜೆನ್ಸು ರಾಜ್ಯ ಸರ್ಕಾರದ ಸುಪರ್ತಿಲಿರ್ತಕ್ಕಂಥದ್ದು. ಹಾಗಾಗಿ ಅವ್ರು ಏನೇ ನಿರ್ಧಾರ ಅಥವಾ ಏನೇ ಅವರು ತೀರ್ಮಾನಗಳು, ತನಿಖೆಗಳು ಮಾಡಬೇಕಾದಂಥ ಸಂದರ್ಭದಲ್ಲಿ ಅವ್ರು ಅದನ್ನು ತಿಳ್ಕೋಬೇಕಲ್ಲ.
ಸರ್, ಅಂದ್ರೆ ಈಗ ಜೆಡಿಎಸ್ ಪಕ್ಷದ ನಿಲುವು ಎನ್ಐಗೆ ಕೊಡ್ಬೇಕಂತ
ದ್ವಾರಕನಾಥ್
ಗೊತ್ತು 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 ಗೊತ್ತಿದೆ.
ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿದ್ಮೇಲೆ ಕರಿ.
ಸರ್, ಈಗ ಧರ್ಮಸ್ಥಳದಲ್ಲಿ
ಹೌದು, ಎಲ್ಲ ಮನೆ ಗೊತ್ತು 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 ನನಗೆ.
Sir,
backward committee ಚೇರ್ಮನ್.
ಅಲ್ಲ, ಧರ್ಮಸ್ಥಳದಲ್ಲಿ ಒಂದು ಪಾದಯಾತ್ರೆ ಅಷ್ಟೇ ಇರೋದಾ, ಸಮಾವೇಶದ ರೀತಿಯ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀರಾ ಹೇಗೆ? ಪಾದಯಾತ್ರೆ ಹೋಗಿ ದೇವಸ್ಥಾನ ಭೇಟಿ ಕೊಟ್ಟು ಬರ್ತೀರಾ, ಯಾವ ಥರ?
ಧರ್ಮಸ್ಥಳದಲ್ಲಿ ಒಂದು ಬಹುಶಃ ನಮ್ಮ ಪಕ್ಷದ ಶಾಸಕರು, ಮಾಜಿ ಶಾಸಕರು ಎಲ್ಲರೂ ಕೂಡ ಒಂದು ವೇದಿಕೆಯನ್ನು ಸಜ್ಜು ಮಾಡಿದ್ದೇವೆ. ಆ ವೇದಿಕೆ ಮೂಲಕ ಕೆಲವೊಂದಷ್ಟು ಸಂದೇಶಗಳು ರಾಜ್ಯದ ಜನಕ್ಕೆ ಸಾರಬೇಕಾಗಿದೆ, ಸಾರ್ತೇವೆ.
ಅಂದ್ರೆ ಅಲ್ಲಿ ಸಮಾವೇಶ ತರ ಆರ್ಗನೈಸ್.
ಸಮಾವೇಶ ಅಂತ ನಾವು ಹೇಳಲಿಕ್ಕಾಗೋದಿಲ್ಲ, ಅದು ಸಮಾವೇಶ ಅಂತ ಕರೀಲಿಕ್ಕೆ ತಪ್ಪಾಗ್ತದೆ. ಯಾಕೆಂದರೆ ಅಲ್ಲಿ ನಾವು ಪೊಲೀಸ್ ಪರ್ಮಿಷನ್ಸು ಮತ್ತೊಂದು ಮಗದೊಂದು ತಗೊಳ್ಬೇಕಾಗ್ತದೆ.
ಬಟ್ ವೇದಿಕೆ ಕಾರ್ಯಕ್ರಮ ಇದೆ,
ಬಟ್ ಒಂದು ವೇದಿಕೆ ಕಾರ್ಯಕ್ರಮ ಇದೆ, Open stage.
ಓಪನ್ ಸ್ಟೇಜ್.
Sir, ಸರ್ಕಾರದ ನಡೆಯಿಂದ ಧರ್ಮಸ್ಥಳಕ್ಕೆ ಅಪಮಾನವಾಗುವಂತ ಕಾರ್ಯ ಆಗಿದೆ ಅಂತೇಳಿ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ. ಅಂದ್ರೆ ತನಿಖೆಯ ವಿಚಾರವನ್ನ ಮಾಡುವುದೇ ತಪ್ಪ?
ತನಿಖೆ ನೀವು ಯಾವ ರೀತಿ ಮಾಡಿದಿರಿ? ತನಿಖೆನ ನೀವು ನ್ಯಾಯಸಮ್ಮತವಾಗಿ, ನ್ಯಾಯಬದ್ಧವಾಗಿ, ಪಾರದರ್ಶಕವಾಗಿ ಮಾಡಿದರೆ ಅದನ್ನು ನಾವು ಸ್ವಾಗತ ಮಾಡ್ಬೋದಾಗಿತ್ತು. ಆದರೆ ತನಿಖೆ ನೀವು ಯಾವ ರೀತಿ ಮಾಡಿದಿರಿ? ಯಾಕೆಂದರೆ ಇನಿಷಿಯಲಿ ನಾನು ಹೇಳ್ದಂಗೆ ಹಲವಾರು ಕಡೆ ಹೇಳ್ತಕ್ಕಂಥದ್ದು ಅರ್ಧ ಸತ್ಯ ಹೊರಗಡೆ ಬಂದಿದೆ, ಇನ್ನು ಸಂಪೂರ್ಣವಾದಂಥ ಸತ್ಯ ಹೊರಗಡೆ ಬರಬೇಕು ಅಂತಕ್ಕಂಥದ್ದು ಎಲ್ಲರೂ ಕೂಡ ಆಗ್ರಹಿಸ್ತಾ ಇದ್ದೀವಿ. ಬಟ್ SIT ಕಡೆಯಿಂದ ನಿಜಕ್ಕೂ ಅರ್ಧ ಸತ್ಯನಾದರೂ ಹೊರಗಡೆ ಬಂದಿದೆಯಾ, ಅಥವಾ ಅದ್ರ ಹಿಂದೆ ಇದ್ದಂಥ ಕಾನ್ಸ್ಪಿರಸಿ ಯಾವುದು, ಇದರ ಹೋಲ್ ಎಪಿಸೋಡ್ ಹಿಂದೆ ಇರ್ತಕ್ಕಂಥ ಕತೆ, ಚಿತ್ರಕತೆ, ನಿರ್ದೇಶನ, ಜೊತೆಯಲ್ಲಿ ಇದಕ್ಕೆ ಹಣವನ್ನು ಹೂಡಿಕೆ ಮಾಡಿರ್ತಕ್ಕಂಥ ನಿರ್ಮಾಪಕರು, this whole episode, this has to be brought into limelight. ಇದರ ಸತ್ಯಾಸತ್ಯತೆ ಹೊರಗಡೆ ತಗೊಬರ್ಬೇಕು. ಇದನ್ನ ಬಹುಶಃ ತಗೊಂಡು ಬರಲಿಕ್ಕೆ.